Bigg Boss ಮನೆಯಲ್ಲಿ ಗಿಲ್ಲಿ ಮತ್ತು ಕಾವ್ಯ ಅವರ ಪವಿತ್ರ ಸ್ನೇಹ ಎಲ್ರಿಗೂ ಗೊತ್ತೇ ಇದೆ. ಇಬ್ರು ಕೂಡ ಬಹಳ ಹತ್ತಿರದ ಗೆಳೆಯರು. ಬಿಗ್ ಬಾಸ್ಗೆ ಬರೋಕ್ಕೂ ಮೊದಲೇ ಇವರಿಬ್ಬರ ಪರಿಚಯ ಇದ್ದ ಕಾರಣದಿಂದ ಅವರ ನಡುವಿನ ಬಾಂಡಿಂಗ್ ತುಂಬಾ ನ್ಯಾಚುರಲ್ ಆಗಿತ್ತು. ಆದ್ರೆ ಈಗ ಕಾವ್ಯಾಗೆ ಈ ಸ್ನೇಹವೇ ಆಟದ ಮೇಲೆ ಪರಿಣಾಮ ಬೀರುತ್ತೆ ಅಂತ ಅನಿಸ್ತಾ ಇದೆ. ಅದನ್ನೇ ಅವರು ಗಿಲ್ಲಿಗೆ ಹೇಳಿದಾಗ ಗಿಲ್ಲಿ ತುಂಬಾ ಬೇಸರಗೊಂಡು ಇನ್ಮುಂದೆ ನಿನ್ ಜೊತೆ ಮಾತಾಡೋದಿಲ್ಲ ಅಂತ ಶಪಥ ಮಾಡಿದ್ದಾರೆ. ಇತ್ತೀಚೆಗೆ ಮನೆಯಲ್ಲಿ ಗಿಲ್ಲಿ ಮತ್ತೆ ಕಾವ್ಯ ಫ್ರೆಂಡ್ಶಿಪ್ ಮುರಿಯೋದಕ್ಕೆ ಇತರ ಸ್ಪರ್ಧಿಗಳು ಪ್ಲಾನ್ ಮಾಡಿದ್ದಾರೆ ಅನ್ನುವಂತ ಸುದ್ದಿ ಹರಿದಾಡ್ತಾ ಇದೆ. ರಿಷಾ, ಅಶ್ವಿನಿ ಮತ್ತೆ ರಾಶಿಕಾ ಈ ಮೂವರು ಒಂದಾಗಿ ಇವರ ನಡುವಿನ ಬಾಂಧವ್ಯ ಮುರಿಯೋದಕ್ಕೆ ಪ್ರಯತ್ನಿಸ್ತಿದ್ರಂತೆ. ಬಿಗ್ ಬಾಸ್ ಮನೆಯಲ್ಲಿ ಎಲ್ಲರ ಸ್ನೇಹ ಮುರಿದಿದೆ, ಆದ್ರೆ ಗಿಲ್ಲಿ ಕಾವ್ಯ ಮಾತ್ರ ಬೇರೆಯಾಗಿಲ್ಲ. ಇಬ್ಬರನ್ನು ಬೇರೆ ಮಾಡಬೇಕು ಅಂತ ಇವರು ಮಾತನಾಡ್ಕೊಂಡಿದ್ದಾರಂತೆ. ಆದ್ರೆ ಗಿಲ್ಲಿ ಮತ್ತೆ ಕಾವ್ಯ ಗೆಳೆತನ ಎಷ್ಟು ಸ್ಟ್ರಾಂಗ್ ಅನ್ನೋದನ್ನ ಎಲ್ಲರೂ ನೋಡಿದೀವಿ. ಯಾವ ಪರಿಸ್ಥಿತಿಯಲ್ಲಾದ್ರೂ ಇವರಿಬ್ರು ಕೂಡ ಒಟ್ಟಿಗೆ ಇರ್ತಾರೆ. ಆದ್ರೆ ಈಗ ಕಾವ್ಯ ಅವರ ಮನಸ್ಸು ಬದಲಾಗಿದೆಯೇನೋ ಅನ್ನುವಂಥ ಅನುಮಾನ ಬಂದಿದೆ. ಗಿಲ್ಲಿಯಿಂದ ಕಾವ್ಯ ದೂರವಾಗ್ತಾಳೆ ಅನ್ನೋ ಮಾತು ಈಗ ಮನೆಯಲ್ಲಿ ಹರಿದಾಡ್ತಾ ಇದೆ. ಬಿಗ್ ಬಾಸ್ ಮನೆಯಲ್ಲಿ ಒಂದೇ ವಿಚಾರವನ್ನ ಪದೇ ಪದೇ ಹೇಳಿದ್ರೆ ಅದು ಸುಳ್ಳಾಗಿದ್ರೂ ನಿಜ ಅನ್ಸೋಕೆ ಶುರುವಾಗುತ್ತೆ ಅನ್ನೋ ಮಾತು ನಿಜವೇನು? ಕಾವ್ಯ ಕೂಡ ಈಗ ಗಿಲ್ಲಿಯ ನಡವಳಿಕೆ ಬಗ್ಗೆ ಗಂಭೀರವಾಗಿ ಯೋಚಿಸ್ತಾ ಇರುವಂತಿದೆ. ನೀನು ನನ್ನನ್ನ ರೇಗಿಸ್ಬೇಡ, ನನ್ಗೆ ಅದು ಇಷ್ಟ ಆಗೋದಿಲ್ಲ ಅಂತ ಕಾವ್ಯ ಹೇಳಿದ್ರು. ಆದ್ರೆ ಗಿಲ್ಲಿ ಹಾಸ್ಯವಾಗಿ ನಾನ್ ನಿನ್ನ ರೇಗ್ಸೇ ರೇಗಿಸ್ತೀನಿ ಅಂತ ಉತ್ತರ ಕೊಟ್ರು. ಈ ಬಾರಿ ಕಾವ್ಯ ಮತ್ತಷ್ಟು ಗಂಭೀರವಾಗಿ ಮಾತನಾಡಿದ್ರು. ಸರಿ, ನಾನಿನ್ ಮುಂದೆ ನಿನ್ ನಿನ್ ಜೊತೆ ಮಾತಾಡೋದೇ ಇಲ್ಲ ಅಂತ ಹೇಳಿದ್ರು ಗಿಲ್ಲಿ. ಇದರಿಂದ ಕಾವ್ಯ ಶೈವ ಅವರು ಪೆಚ್ಚು ಮೋರೆ ಹಾಕೊಂಡ್ರು. ಇವರ ಸಂಭಾಷಣೆ ಇಲ್ಲಿಗೆ ಪೂರ್ಣಗೊಳ್ತು. ಕಾವ್ಯ ಗಿಲ್ಲಿ ಆಗಿದ್ರೆ ಮತ್ತೆ ಮಾತಾಡೋದಿಲ್ವಾ ಅಂತ ಗಿಲ್ಲಿ ಅಭಿಮಾನಿಗಳು, ಗಿಲ್ಲಿ ಕಾವ್ಯ ಅಭಿಮಾನಿಗಳು ಬೇಸರ, ಕುತೂಹಲವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅದನ್ನ ನಾವೆಲ್ಲರೂ ಕಾದು ನೋಡ್ಲೇಬೇಕಾಗಿದೆ. ನಿಮ್ ಪ್ರಕಾರ ಕೂಡ ಗಿಲ್ಲಿ ಕಾವ್ಯ ದೂರ ಆಗ್ತಾರೆ ಅಂತ ಅನಿಸ್ತಿದ್ಯಾ? ಕಮೆಂಟ್ ಮಾಡಿ ತಿಳಿಸಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.